ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ. ಒಂದು ಯಾವ್ದಾದ್ರೂ ಒಂದು ತನಿಖೆ, ಆ ತನಿಖಾ ಸಂಸ್ಥೆ ನೀಡುವಂತಹ ವರದಿ, ಅದರ ಅದರ ಈ ಹಾಗಾದ್ರೆ ಮೂರ್ ಮೂರ್ ರೀತಿಯ ತನಿಖೆ ಮಾಡಿದ್ರೆ ರಿಪೋರ್ಟ್ ಯಾವ್ದನ್ನ ಪರಿಗಣಿಸುತ್ತೆ ಸರ್ಕಾರ ಅನ್ನೋ ಪ್ರಶ್ನೆಯನ್ನ ಕುಮಾರಸ್ವಾಮಿ ಅವರು ಕೇಳಿದ್ರು. ಈಗ ಕೋರ್ಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರಿಯಲ್ ತನಿಖೆ ಬಗ್ಗೆ ಪ್ರಶ್ನೆ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಜಡ್ಜ್. ಆರ್ಸಿಬಿ ಸಿಬ್ಬಂದಿ, ಡಿಎನ್ಎ ಸಂಸ್ಥೆಯ ಸಿಬ್ಬಂದಿಯನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಘಟನೆ ಆಗಿದೆ, ಆದ್ರೆ ಯಾಕೆ ಅರೆಸ್ಟ್ ಮಾಡಲಾಗಿದೆ? ಸಿಐಡಿ ತನಿಖೆಗೆ ಆದೇಶ ನೀಡಿದ್ರು ಯಾಕೆ ಅರೆಸ್ಟ್ ಮಾಡಲಾಗಿದೆ? ಎಜಿಗೆ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ನೋಡಿ, ಕಾಂಪ್ಲಿಕೇಶನ್ ಹೆಂಗಾಗುತ್ತೆ ಸರ್ಕಾರದ ಎಡವಟ್ಟಿನ ನಿರ್ಧಾರಗಳಿಂದ ಅನ್ನೋದಕ್ಕೆ ಇವತ್ತು ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾ ಇರುವ ಪ್ರಶ್ನೆಗಳು ಕ್ಲಿಯರ್ ಕಟ್ ಆಗಿ ಸಾಕ್ಷಿಯಾಗಿ ನಿಲ್ತಾ ಇದೆ. ಒಂದ್ ಕಡೆ ಸಿಐಡಿ, ಮತ್ತೊಂದ್ ಕಡೆಯಲ್ಲಿ ಮ್ಯಾಜಿಸ್ಟ್ರಿಯಲ್, ಮತ್ತೊಂದ್ ಕಡೆಯಲ್ಲಿ ಪೊಲೀಸರು ಬೇರೆ ಸಪರೇಟ್ ಆಗಿ ತನಿಖೆ ಮಾಡಿ ಒಂದಷ್ಟು ಜನನ ಅರೆಸ್ಟ್ ಮಾಡಿದ್ದಾರೆ.